Hello everyone, welcome back to Kalyani Revanth vlog. ಬನ್ನಿ, ಇವತ್ತು ತುಂಬಾನೇ ಸಿಂಪಲ್ ಆಗಿ ಸಖತ್ ಟೇಸ್ಟಿ ಆಗಿರುವಂತಹ ಕರ್ಬೂಜ ಹಣ್ಣಿನ ಜ್ಯೂಸ್ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ನೋಡಿ, ಈ ಫ್ರೂಟ್ಸ್ ಸಮ್ಮರಲ್ಲಿ ಮಾತ್ರ ಸಿಗೋದು. ಒಂದ್ಸಲ ಟ್ರೈ ಮಾಡಿ ನೋಡಿ, ಹೇಗೆ ಬಂದಿತ್ತು ಅನ್ನೋದನ್ನ ಕಾಮೆಂಟ್ ಮಾಡೋದನ್ನ ಮರಿಬೇಡಿ. ಇದನ್ನ ಸಮ್ಮರ್ ಡ್ರಿಂಕ್ಸ್ ಅಂತ ಕರೆದ್ರೆ ತಪ್ಪಾಗಲ್ಲ. ನೋಡಿ, ಈಗ ನಾನು ಮೊದಲೇ ಚಿಯಾ ಸೀಡ್ಸ್ನ ನೆನ್ಸಿಟ್ಕೊಂಡಿದ್ದೀನಿ. ಒಂದ್ ಸ್ಪೂನ್ ಚಿಯಾ ಸೀಡ್ಸ್ಗೆ ಒಂದು ಕಾಫಿ ಗ್ಲಾಸ್ ಆಗೋಷ್ಟು ನೀರು ಸೇರಿಸ್ಕೊಂಡು ಐದು ನಿಮಿಷ ನೆನೆಯೋದಕ್ಕೆ ಬಿಡಿ. ನಾನು ಆಲ್ರೆಡಿ ನೆನೆಯೋದಕ್ಕೆ ಬಿಟ್ಟಿದ್ದೀನಿ. ಗ್ಯಾಸ್ ಸ್ಟವ್ ಹಚ್ಕೊಂಡು ಒಂದು ಬಾಣ್ಲಿನ ಇಡಿ. ನೋಡಿ, ಒಂದ್ ಕಪ್ ಆಗೋಷ್ಟು ಸಬ್ಬಕ್ಕಿನ ಸೇರಿಸ್ಕೊಂಡು ಸಬ್ಬಕ್ಕಿ ಎಲ್ಲ ಒಂಥರ ಬುಡ್ಡೆ ಬರೋ ತರ ಹುರ್ಕೋಬೇಕಾಗತ್ತೆ. ನೋಡಿ ಯಾವ ರೀತಿ ಇದೆ ಅಂತ. ಅದೆಲ್ಲ ಹುರ್ಕೊಂಡಿದ್ದಾದ್ಮೇಲೆ ಬಿಸಿ ನೀರು ಒಂದು ಗ್ಲಾಸ್ ಅಥವಾ ಎರಡು ಗ್ಲಾಸ್ ಕಾಯಿಸ್ಕೊಳ್ಳಿ. ಜಾಸ್ತಿ ಆದ್ರೆ ಬೇಕಿದ್ರು ಶೋಸೋ ಬಟ್ಲಿಗೆ ಸೇರಿಸ್ಕೊಂಡು ನೀರ್ನ ಶೋಸ್ಕೋಬಹುದು. ಬೇಕಿದ್ರೆ ಸಬ್ಬಕ್ಕಿನ ಬಿಸಿ ನೀರಲ್ಲಿ ಡೈರೆಕ್ಟ್ ಆಗಿ ಬೇಕಾದ್ರೂ ನಾವು ಬೇಯಿಸ್ಕೋಬಹುದು. ಬೇಯಿಸ್ಕೊಂಡಾಗ ಗಂಜಿ ಗಂಜಿ ತರ ಇರುತ್ತೆ. ನಮ್ಗೆ ಗಂಜಿ ತರ ಬೇಕಾಗಿಲ್ಲ, ಅದಕ್ಕೆ ನಾನು ನೆನ್ಸ್ಕೊಂತಿದೀನಿ. ನೋಡಿ, ಐದ್ ನಿಮಿಷ ಆದ್ರೆ ಸಾಕು. ಸಬ್ಬಕ್ಕಿ ನೆನೆಯೋಷ್ಟ್ರೊಳಗಡೆ ಅರ್ಧ ಲೀಟರ್ ಹಾಲ್ನ ಕಾಯಿಸೋದಕ್ಕೆ ಇಟ್ಕೊಂಡಿದೀನಿ. ಹಾಲ್ ಕಾಯೋದಕ್ಕೆ ಇಟ್ಕೊಂಡು ಪಕ್ಕದಲ್ಲಿ ನೋಡಿ, ಈಗ ನಾನೊಂದು ಕಪ್ನ ತಗೊಂಡು ಒಂದ್ ಮೂರರಿಂದ ನಾಲ್ಕು ಟೇಬಲ್ ಸ್ಪೂನ್ ನೀರ್ ಸೇರ್ಸ್ಕೊಂತಿದ್ದೀನಿ. ನೋಡಿ, ಈಗ ಎಲ್ಲ ಸ್ಟೋರ್ ಅಲ್ಲಿ ಕಸ್ಟರ್ಡ್ ಪೌಡರ್ ಅಂತ ಸಿಗತ್ತೆ. ಫಾರ್ಟಿ ಫೈವ್ ರುಪೀಸ್ ಅಷ್ಟೇ ಅದು. ಒಂದ್ ಪ್ಯಾಕ್ ತಗೊಂಡ್ ಇಟ್ಕೊಂಡ್ರೆ ತುಂಬಾ ದಿನ ಯೂಸ್ ಮಾಡ್ಬೋದು. ನಾನಿಲ್ಲಿ ವೆನ್ನೆಲಾ ಫ್ಲೇವರ್ ಯೂಸ್ ಮಾಡ್ತಿದ್ದೀನಿ. ಒಂದು ಸ್ಪೂನ್ ಕಸ್ಟರ್ಡ್ ಪೌಡರ್ನ ನೀರಲ್ಲಿ ಸೇರ್ಸ್ಕೊಂಡು ಗಂಟಿಲ್ದಂಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ಕಸ್ಟರ್ಡ್ ಪೌಡರ್ ಇಲ್ಲ ಅಂದ್ರೆ ಕಾರ್ನ್ಫ್ಲೋರ್ ಇರುತ್ತಲ್ವಾ, ಅದನ್ನ ಬೇಕಾದ್ರೂ ಒಂದು ಸ್ಪೂನ್ ಸೇರ್ಸ್ಕೊಂಡು ಚೆನ್ನಾಗಿ ಗಂಟಿಲ್ದಂಗೆ ಮಿಕ್ಸ್ ಮಾಡ್ಕೊಂಡು ಕಾದಿರೋ ಅಂತಹ ಹಾಲ್ಗೆ ಸೇರ್ಸ್ಕೋಬೇಕಾಗತ್ತೆ. ಇದು ಸೇರ್ಸೋದ್ರಿಂದ ಹಾಲ್ ತುಂಬಾನೇ ಗಟ್ಟಿಯಾಗಿ ಫ್ಲೇವರ್ ಸಹ ವೆನಿಲಾ ಫ್ಲೇವರ್ ಆಗಿರೋದ್ರಿಂದ ತುಂಬಾನೇ ಚೆನ್ನಾಗಿರತ್ತೆ. ನೋಡಿ, ನಾನು ವಿಡಿಯೋನ ನೋಡ್ತಿರೋರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ಆಲ್ ಆಪ್ಷನ್ಗೆ ಕ್ಲಿಕ್ ಮಾಡಿ. ಒಂದ್ ಕಪ್ ಆಗೋಷ್ಟು ಸಕ್ಕರೆನ ಸೇರ್ಸ್ಕೊಂತಿದ್ದೀನಿ. ನೀವು ಬೇಕಿದ್ರೆ ಬೆಲ್ಲನ ಸಹ ಸೇರ್ಸ್ಕೋಬಹುದು. ಬೆಲ್ಲನ ಯಾವಾಗ ಸೇರ್ಸ್ಕೊಳ್ತೀರಾ ಅಂದ್ರೆ ಗ್ಯಾಸ್ ಸ್ಟವ್ನ ಆಫ್ ಮಾಡಿಬಿಟ್ಟು ಬೆಲ್ಲ ಸೇರ್ಸ್ಕೋಬೇಕಾಗತ್ತೆ. ಈಗ ನಾನು ಸಕ್ಕರೆ ಸೇರ್ಸ್ಕೊಂಡು ನಂತರ ಕಸ್ಟರ್ಡ್ ಪೌಡರ್ನ ಸೇರ್ಸ್ಕೊಂತಿದ್ದೀನಿ. ನೋಡಿ, ಕಸ್ಟರ್ಡ್ ಪೌಡರ್ ಹಾಕಿದ್ಮೇಲೆ ಚೆನ್ನಾಗಿ ಗಂಟಿಲ್ದಂಗೆ ಮಿಕ್ಸ್ ಮಾಡ್ತಾನೆ ಇರಬೇಕು, ಇಲ್ಲಾಂದ್ರೆ ಗಂಟು ಕಟ್ಟೋ ಚಾನ್ಸಸ್ ಇರುತ್ತೆ. ಅದಕ್ಕೆ ನೋಡಿ, ನಾನು ಕೈ ಬಿಡ್ದಂಗೆ ಮಿಕ್ಸ್ ಮಾಡ್ತಾನೆ ಇದ್ದೀನಿ. ಒಂದು ಐದರಿಂದ ಹತ್ತು ನಿಮಿಷ ಕಾಯಿಸ್ಕೊಂಡ್ರೆ ಸಾಕು. ನಾನು ಹೇಳ್ದಂಗೆ ನೋಡಿ, ಹಾಲೆಲ್ಲ ಸ್ವಲ್ಪ ಗಟ್ಟಿಯಾಗಿ ಕ್ರೀಮಿ ಥರ ಕಾಣಿಸ್ತಿದೆ. ಈಗ ಗ್ಯಾಸ್ ಸ್ಟವ್ನ ಆಫ್ ಮಾಡ್ಬೋದು. ಹಾಲು ಆದಷ್ಟು ತಣ್ಣಗಾಗೋದಕ್ಕೆ ಬಿಡಿ. ಒಂದು ಐದರಿಂದ ಹತ್ತು ನಿಮಿಷ ಆದರೆ ತಣ್ಣಗಾಗತ್ತೆ. ಬೇಕಿದ್ರೆ ನೀವು ಫ್ರಿಜ್ಜಲ್ಲಿ ಈಗಲೂ ಸಹ ಇಟ್ಕೋಬೋದು. ನೋಡಿ, ಇಲ್ಲಿ ಕರ್ಬೂಜ ಕಾಯಿನ ನಾನು ತಗೊಂಡು ಮೇಲೆ ಇರೋ ಸಿಪ್ಪೆನೆಲ್ಲ ನೀಟಾಗಿ ಬಿಡಿಸ್ಕೊಳ್ತಿದ್ದೀನಿ. ಹಾಗೆ ಎರಡು ಪೀಸ್ ಆಗಿ ಕಟ್ ಮಾಡಿಕೊಂಡು ಒಳಗಡೆ ಇರುವಂತಹ ಬೀಜನೆಲ್ಲ ನಾವು ತಗೋಬೇಕಾಗತ್ತೆ. ನಾವು ಬೀಜನ ಯೂಸ್ ಮಾಡ್ತಿಲ್ಲ, ಬರೀ ನಾವು ಕರ್ಬೂಜ ಹಣ್ಣನ್ನು ಮಾತ್ರ ಯೂಸ್ ಮಾಡ್ತಿರೋದು. ನೋಡಿ, ನಾನು ಕಟ್ ಮಾಡ್ಕೊಳ್ತಿದ್ದೀನಿ ಇಲ್ಲಿ. ನಿಜ ಹೇಳ್ತಿದ್ದೀನಿ, ಈ ಸಮ್ಮರ್ಗೆ ಒಂದ್ಸಲ ಈ ರೀತಿ ಟ್ರೈ ಮಾಡಿ ನೋಡಿ. ಹಾಗೆ ಹೆಲ್ತ್ಗೂ ಸಹ ತುಂಬಾನೇ ಒಳ್ಳೆಯದು. ನಮ್ಮ ಮನೇಲಂತೂ ತುಂಬಾನೇ ಇಷ್ಟಪಟ್ಟು ಕುಡಿದ್ರು. ನಾನು ಟೂ ಡೇಸ್ಗಾಗತ್ತೆ ಅಂತ ಅನ್ಕೊಂಡೆ, ಆದ್ರೆ ಅವತ್ತೇ ಖಾಲಿ ಆಯ್ತು. ಇದನ್ನ ನಾವು ತ್ರೀ ಡೇಸ್ ಇಟ್ಕೊಂಡು ಫ್ರಿಜ್ಜಲ್ಲಿ ಕುಡಿಬೋದು. ನೋಡಿ, ಕರ್ಬೂಜ ಹಣ್ಣನ್ನ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡು ಮಿಕ್ಸಿ ಜಾರ್ಗೆ ಸೇರಿಸ್ಕೊಳ್ತಿದ್ದೀನಿ. ಮಿಕ್ಸಿ ಜಾರ್ಗೆ ಸೇರಿಸ್ಕೊಂಡು ನೀರ್ ಹಾಕ್ತೇನೆ ನುಣ್ಣಗೆ ರುಬ್ಕೋಬೇಕಾಗತ್ತೆ. ನೋಡಿ, ಈಗ ನಾನು ಸ್ವಲ್ಪ ಸಕ್ಕರೆನ ಸೇರಿಸ್ಕೊಂಡಿದ್ದೀನಿ. ಈಗ ನಾನು ಜ್ಯೂಸ್ಗೆ ಎಷ್ಟು ಬೇಕೋ ಅಷ್ಟು ಸಕ್ಕರೆ ಸೇರಿಸ್ಕೊಂಡಿದ್ದೀನಿ. ಆಗ್ಲೇ ಸ್ವಲ್ಪ ಹಾಲ್ಗೂ ಸೇರಿಸ್ಕೊಂಡಿದ್ದೀನಿ. ನೋಡ್ಕೊಂಡು ಸೇರಿಸ್ಕೊಳ್ಳಿ. ನೀವು ಬೇಕಿದ್ರೆ ಬೆಲ್ಲನ ಈ ಟೈಮಲ್ಲಿ ಸಹ ಸೇರಿಸ್ಕೋಬಹುದು. ಯಾವುದೇ ಕಾರಣಕ್ಕೂ ಗ್ಯಾಸ್ ಮೇಲೆ ಹಾಲು ಕಾಯೋವಾಗ ಬೆಲ್ಲನ ಸೇರಿಸ್ಬಾರ್ದು. ಆ ರೀತಿ ಏನಾದ್ರೂ ಸೇರ್ಸಿದ್ರೆ ಹಾಲು ಒಡೆದೋಗೋ ಚಾನ್ಸಸ್ ಇರತ್ತೆ. ನೋಡಿ, ಈಗ ಒಂದ್ ಕಪ್ ಆಗೋಷ್ಟು ಸಬ್ಬಕ್ಕಿನ ಸೇರ್ಸ್ಕೊಳ್ತಿದ್ದೀನಿ. ನಾನು ಹೇಳ್ದೆ ಅಲ್ವಾ, ನೋಡಿ ಎಷ್ಟು ಚೆನ್ನಾಗಿದೆಯೋ ಈಗ ಸಬ್ಬಕ್ಕಿ. ನಾವು ಬೇಯಿಸ್ಕೊಂಡ್ರೆ ಏನಾಗತ್ತೆ, ಗಂಜಿ ಗಂಜಿ ತರ ಆಗೋಗತ್ತೆ. ಅದಕ್ಕೆ ನಾನು ಮೊದಲೇ ನೆನ್ಸಿಟ್ಕೊಂಡಿದ್ದು ಬಿಸಿ ನೀರು ಸೇರಿಸ್ಕೊಂಡು. ನೋಡಿ, ಚಿಯಾ ಸೀಡ್ಸ್ನ ಸಹ ಸ್ವಲ್ಪ ಸೇರಿಸ್ಕೊಂಡಿದ್ದೀನಿ. ನಂತರ ಕರ್ಬೂಜ ಹಣ್ಣನ್ನ ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಂಡು ಒಂದು ಅರ್ಧ ಕಪ್ ಆಗೋಷ್ಟು ಸೇರಿಸ್ಕೊಂಡಿದ್ದೀನಿ. ನೀವು ಬೇಕಿದ್ರೆ ಡ್ರೈ ಫ್ರೂಟ್ಸ್ನು ಸಹ ಸೇರಿಸ್ಕೋಬೋದು. ಸಕ್ಕರೆ ಎಲ್ಲ ಕರಗೋವರೆಗೂ ಚೆನ್ನಾಗಿ ಒಂದ್ ಎರಡರಿಂದ ಮೂರು ನಿಮಿಷ ಮಿಕ್ಸ್ ಮಾಡಿಕೊಂಡು ಒಂದು ಹಾಫ್ ಅನ್ ಅವರು ಫ್ರಿಜ್ಜಲ್ಲಿ ಇಟ್ಟರೆ ತಣ್ಣಗಾಗತ್ತೆ. ನಾವು ಫ್ರಿಜ್ಜಲ್ಲಿ ಇಡಲ್ಲ, ಡೈರೆಕ್ಟಾಗಿ ಕುಡಿತೀವಿ ಅಂದ್ರೂ ಬೇಕಿದ್ರು ನಾವು ಆರಾಮಾಗಿ ಕುಡ್ಕೋಬೋದು. ನಾನಿಲ್ಲಿ ಎರಡು ಗ್ಲಾಸ್ಗೆ ಜ್ಯೂಸ್ನ ಸೇರಿಸ್ಕೊಂಡಿದ್ದೀನಿ. ಏಲಕ್ಕಿ ಪುಡಿನ ಬೇಕಿದ್ರೆ ನಾವು ಇಲ್ಲಿ ಸೇರಿಸ್ಕೋಬೋದು. ಏಲಕ್ಕಿ ಪುಡಿ ಇಲ್ಲ ಅಂದ್ರೆ ಬಾದಾಮ್ ಪೌಡರ್ ಇರತ್ತಲ್ವ, ಅದನ್ನು ಬೇಕಾದ್ರೂ ಸೇರಿಸ್ಕೋಬೋದು. ನಮ್ಮ ಹತ್ರ ಇಲ್ಲ ಅಂದ್ರೆ ಸ್ಕಿಪ್ ಮಾಡ್ಬೋದು, ಇದು ಆಪ್ಷನಲ್. ಇದಾಗಿತ್ತು ಇವತ್ತಿನ ಹೆಲ್ತಿ ರೆಸಿಪಿ. ನಾಳೆ ಮತ್ತೊಂದು ಹೆಲ್ತಿ ರೆಸಿಪಿ ಜೊತೆ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.